Hello everyone, welcome back to another video. ಈ video ನೋಡಿದ ಮೇಲೆ ನೀವು what, who, which, Y ಇವೆಲ್ಲ ವರ್ಡ್ಸ್ಗಳನ್ನ ಬಳಸಿ ಹೇಗೆ ಪ್ರಶ್ನೆಗಳನ್ನ ಕೇಳಬೇಕು ಅನ್ನೋದು ಕಲಿತೀರಾ. ಇವೆಲ್ಲ ವರ್ಡ್ಸ್ಗಳನ್ನ ಡಬ್ಲ್ಯೂ ಎಚ್ ಫ್ಯಾಮಿಲಿ ವರ್ಡ್ಸ್ಗಳು ಅಂತ ಕರಿತೀವಿ. ಇವುಗಳು ಗೊತ್ತಿಲ್ಲ ಅಂದರೆ ಇಂಗ್ಲೀಷಲ್ಲಿ ಪ್ರಶ್ನೆ ಕೇಳುವುದು ತುಂಬ ಕಷ್ಟ. ಸೊ ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋದಲ್ಲಿ ಎಲ್ಲ ಡಬ್ಲ್ಯೂ ಎಚ್ ಫ್ಯಾಮಿಲಿ ವರ್ಡ್ಸ್ಗಳನ್ನ ತಗೊಂಡಿದ್ದೀನಿ. So let's start the video. So first word ಏನಿದೆ, what. What ಅಂದರೆ ಏನು ಅಂತ ಅರ್ಥ. ಇದನ್ನು ಯಾವಾಗ ಬಳಸ್ತೀವಿ ನಾವು? Ask about things, actions or information. ಯಾವುದಾದ್ರೂ ಒಂದು ವಸ್ತು ಇರ್ಬೋದು, ಏನಾದರೂ ಒಂದು ಆ್ಯಕ್ಷನ್ ಇರ್ಬೋದು, ಅಥವಾ ನಮಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ಬೇಕಾಗಿದ್ದಾಗ ಆ ಒಂದು ಸಂದರ್ಭದಲ್ಲಿ ನಾವು ವಾಟನ್ನು ಬಳಸಿ ಪ್ರಶ್ನೆಯನ್ನು ಕೇಳ್ತೀವಿ. ಒಂದು ಎಕ್ಸಾಂಪಲ್ ನೋಡಿ, what happened ಅಂದರೆ ಏನಾಯಿತು, ಏನೋ ಒಂದು ಆ್ಯಕ್ಷನ್ ಆಗಿದೆ, ಅದು ಏನಾಗಿ ನಾವು ಏನಾಗಿದೆ ನಾವು ತಿಳ್ಕೋಬೇಕು. ಅವಾಗ ಏನು ಮಾಡ್ತೀವಿ? ವಾಟನ್ನು ಬಳಸಿ ಕ್ವಶನ್ನ ಮಾಡ್ತೀವಿ, right? What happened. Next example ನೋಡಿ, what is this? ಇದು ಏನು? ಏನೋ ಒಂದು ವಸ್ತು ಇದೆ, ಆ ವಸ್ತು ಏನಿದೆ ನಾವು ತಿಳ್ಕೋಬೇಕು, ಸರಿನಾ? ಸೊ ಅವಾಗ ನಾವು ವಾಟನ್ನು ಬಳಸಿ ಪ್ರಶ್ನೆಯನ್ನ ಮಾಡ್ತೀವಿ. ನೆಕ್ಸ್ಟ್ ನೋಡಿ, what is your name ಅಂದರೆ ನಿನ್ನ ಅಥವಾ ನಿಮ್ಮ ಹೆಸರೇನು. ಇಲ್ಲಿ ನಮಗೆ ಇನ್ಫಾರ್ಮೇಶನ್ ಬೇಕಾಗಿದೆ, ರೈಟ್? ಸೊ ಆವಾಗಲೂ ಕೂಡ ನಾವು ವಾಟನ್ನು ಬಳಸಿ ಪ್ರಶ್ನೆಯನ್ನ ಕೇಳ್ತೀವಿ. What is your name, right? I hope ನಿಮಗೆ ಈ ಒಂದು ವರ್ಡ್ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆದರೆ ವಾಟನ್ನು ಬಳಸಿ ಒಂದು ಸೆಂಟೆನ್ಸ್ ಕ್ರಿಯೇಟ್ ಮಾಡಿ ಕಾಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ನೋಡಿ, which. Which ಅಂದರೆ ಯಾವುದು ಅಂತ ಅರ್ಥ. ವಿಚ್ ಅನ್ನು ಯಾವಾಗ ಬಳಸ್ತೀವಿ ಅಂದರೆ ಆಯ್ಕೆಗಳಿಂದ ಒಂದನ್ನು ಆಯ್ಕೆ ಮಾಡಲು ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ನಮ್ಮ ಹತ್ರ ಆಪ್ಷನ್ಗಳಿವೆ, ಆ ಆಪ್ಷನ್ಗಳಿಂದ ಒಂದನ್ನು ನಾವು ಆಯ್ಕೆ ಮಾಡಬೇಕು, ಆವಾಗ ನಾವು ವಿಚ್ ಅನ್ನ ಬಳಸ್ತೀವಿ. ಎಕ್ಸಾಂಪಲ್ ನೋಡಿ, which dress do you like? ನಿನಗೆ ಯಾವ ಡ್ರೆಸ್ ಇಷ್ಟ, ರೈಟ್? ಆಪ್ಷನ್ ಇದೆ, ಎರಡು ಮೂರು ಆಪ್ಷನ್ ಇದೆ. ಅವಾಗ ನಾವು ಕೇಳ್ತಾ ಇದೀವಿ ನಿನಗೆ ಯಾವುದು ಇಷ್ಟ ಅಂತ. ಅವಾಗ ನಾವು ವಿಚ್ ಅನ್ನು ಬಳಸಿ ಕ್ವಶನ್ನ ಕೇಳ್ತೀವಿ. Which one is yours? ಇದರಲ್ಲಿ ನಿನ್ನದು ಯಾವುದು? ಫಾರ್ ಎಕ್ಸಾಂಪಲ್, ಪಾರ್ಕಿಂಗಲ್ಲಿ ಕಾರ್ಗಳು ನಿಂತಿವೆ. ಸೊ ಅವಾಗ ಏನಂತ ಕೇಳ್ತೀವಿ ನಾವು? Which one is yours? ನಿಮ್ಮದು ಯಾವುದು ಇದರಲ್ಲಿ, ರೈಟ್? I hope ನಿಮಗೆ ವಿಚ್ ಅನ್ನ ಹೇಗೆ ಬಳಸಬೇಕು ಅನ್ನೋದು ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ನೋಡಿ, ವಾಯ್. ವಾಯ್ ಅಂದರೆ ಯಾಕೆ ಅಥವಾ ಏಕೆ. ನಾವು ಮಾತಾಡುವಾಗ ಎರಡೂ ರೀತಿಯಲ್ಲಿ ಹೇಳ್ತೀವಿ, ನೀವು ಯಾವುದಾದ್ರೂ ಒಂದು ಬಳಸ್ಬಹುದು. ಇದನ್ನು ಯಾವಾಗ ಬಳಸ್ತೀವಿ ಅಂದರೆ to ask about reason. Reason ಅಂದರೆ ಕಾರಣ, ಎದಕ್ಕಾಗಿದೆ, ಯಾಕಾಗಿದೆ, ಆ ರೀತಿಯಾಗಿ ನಾವು ರೀಸನ್ ಕೇಳೋದಕ್ಕೆ ವೈ ಅನ್ನ ಬಳಸಿ ಪ್ರಶ್ನೆಗಳನ್ನ ಕೇಳ್ತೀವಿ. ಒಂದು ಎಕ್ಸಾಂಪಲ್ ನೋಡೋಣ.
Why are you angry? ನೀನು ಯಾಕೆ ಕೋಪದಲ್ಲಿದ್ದೀಯಾ ಅಂದರೆ ಅದಕ್ಕೆ ರೀಸನ್ ಏನು ಅಂತ ನಾವು ಕೇಳ್ತಾ ಇದ್ದೀವಿ ಇಲ್ಲಿ, ಸರಿನಾ? ರೀಸನ್ ಕೇಳೋದಕ್ಕೆ ವೈ ಅನ್ನ ಬಳಸಿ ಕ್ವಶನ್ನ ಕೇಳ್ತೀವಿ. Why didn't you come? ನೀನು ಯಾಕೆ ಬರಲಿಲ್ಲ, ಏನಿತ್ತು ರೀಸನ್ ಅದಕ್ಕೆ ನಾನು ತಿಳ್ಕೋಬೇಕು, ಸರಿನಾ? Why didn't you come? I hope ನಿಮಗೆ ಕ್ವಶನ್ ಕೇಳುವಾಗ ವೈ ಅನ್ನ ಪ್ರಾಪರ್ ಆಗಿ ಹೇಗೆ ಬಳಸಬೇಕು ಅನ್ನೋದು ಗೊತ್ತಾಗಿದೆ ಅಂತ ತಿಳ್ಕೊತೀನಿ. Let's move to the next word. Next ನೋಡಿ, when. When ಅಂದರೆ ಯಾವಾಗ ಅಂತ ಅರ್ಥ. ಇದನ್ನು ಯಾವಾಗ ಬಳಸ್ತೀವಿ? To ask about time or moment, right? Time ಅಥವಾ ಮೂಮೆಂಟ್ ಬಗ್ಗೆ ಕೇಳೋದಕ್ಕೆ ನಾವು ವೆನ್ ಅನ್ನ ಬಳಸಿ ಕ್ವಶನ್ನ ಕೇಳ್ತೀವಿ. ಒಂದು ಎಕ್ಸಾಂಪಲ್ ನೋಡಿ, When will you come? ನೀನು ಯಾವಾಗ ಬರ್ತೀಯಾ ಹೇಳು, ನನಗೆ ಟೈಮ್ ಹೇಳು, ಯಾವಾಗ ಬರ್ತೀಯಾ ಅಂತ, right? When will you come? Next ನೋಡೋಣ, When is the meeting? Meeting ಯಾವಾಗ ಇದೆ, ರೈಟ್? ಮೀಟಿಂಗ್ ಯಾವಾಗ ಇದೆ, When is the meeting? ಯಾವಾಗ ಅಂತ ಹೇಳೋದಕ್ಕೆ ನಾವು ಇಂಗ್ಲೀಷಲ್ಲಿ ವೆನ್ ಅಂತ ಹೇಳ್ತೀವಿ. ಅದನ್ನು ಟೈಮ್ ಅಥವಾ ಒಂದು ಮೂಮೆಂಟ್ ಅನ್ನ ತಿಳ್ಕೊಳ್ಳೋದಕ್ಕೆ ಪ್ರಶ್ನೆಗಳನ್ನ ಕೇಳಿ ಯೂಸ್ ಮಾಡ್ತೀವಿ. ವೇರ್. ವೇರ್ ಅಂದ್ರೆ ಎಲ್ಲಿ ಅಂತ ಅರ್ಥ. ಇದನ್ನು ಯಾವಾಗ ಬಳಸ್ತೀವಿ ನಾವು? To ask about place or position, right? ಆ ಪ್ಲೇಸ್ ಬಗ್ಗೆ ಅಥವಾ ಪೊಸಿಷನ್ ಬಗ್ಗೆ ನಮಗೆ ತಿಳ್ಕೊಳ್ಳೋದಿತ್ತಂದ್ರೆ ವೇರ್ ಅನ್ನ ಬಳಸಿ ನಾವು ಕ್ವಶನ್ಗಳನ್ನ ಕೇಳ್ತೀವಿ. ಎಕ್ಸಾಂಪಲ್ಸ್ ನೋಡೋಣವಾ? Where do you live? ನೀವು ಎಲ್ಲಿ ಇರ್ತೀರಾ ಅಥವಾ ಎಲ್ಲಿ ವಾಸ ಮಾಡ್ತೀರಾ ಅಂತ, ರೈಟ್? ನೆಕ್ಸ್ಟ್ ನೋಡಿ, Where is the book? ಪುಸ್ತಕ ಎಲ್ಲಿ ಇದೆ, right? To ask about place or position ನಾವು ವೇರ್ ಅನ್ನ ಬಳಸಿ ಕ್ವಶನ್ಗಳನ್ನ ಮಾಡ್ತೀವಿ. I hope ನಿಮಗೆ ಈ ಒಂದು ವರ್ಡು ಪ್ರಾಪರ್ ಆಗಿ ಹೇಗೆ ಯೂಸ್ ಮಾಡಬೇಕು ಇಂಗ್ಲಿಷ್ ಮಾತಾಡುವಾಗ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ನೋಡಿ, ಹೂಸ್. ಹೂಸ್ ಅಂದ್ರೆ ಯಾರ ಅಥವಾ ಯಾರದು ಅಂತ ಅರ್ಥ. ಇದನ್ನು ಯಾವಾಗ ಬಳಸ್ತೀವಿ? ಟು ಆಸ್ಕ್ ಅಬೌಟ್ ಓನರ್ಶಿಪ್ ಅಥವಾ ಬಿಲಾಂಗಿಂಗ್. ಅಂದ್ರೆ ಯಾವುದಾದ್ರೂ ಒಂದು ವಸ್ತು ಇದೆ, ಆ ವಸ್ತು ಯಾರಿಗೆ ಸೇರಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಹೂಸ್ ಅನ್ನ ಬಳಸಿ ಪ್ರಶ್ನೆಗಳನ್ನ ಕೇಳ್ತೀವಿ, ಸರಿನಾ? ಒಂದು ಎಕ್ಸಾಂಪಲ್ ನೋಡಿ, Whose car is this? ಈ ಒಂದು ಕಾರು ಯಾರದು ಅಥವಾ ಯಾರಿಗೆ ಸೇರಿದೆ, ಇದರ ಓನರ್ ಯಾರು ಅಂತ ತಿಳ್ಕೋಬೇಕು, ರೈಟ್? ಅದಕ್ಕೆ ನಾವು ಹೂಸ್ ಅನ್ನ ಬಳಸಿ ಕ್ವಶನ್ನ ಕೇಳ್ತೀವಿ. Whose phone is ringing? ಯಾರ ಫೋನ್ ರಿಂಗ್ ಆಗ್ತಾ ಇದೆ?
Let's see one more example. Whose children are they? ಅವರು ಯಾರ ಮಕ್ಕಳು, ಅವರ ತಂದೆ ತಾಯಿ ಯಾರಿದ್ದಾರೆ ಅಂತ ನಾನು ತಿಳ್ಕೋಬೇಕು. ಸೊ ಅವಾಗಲೂ ಕೂಡ ನಾವು ಹೂಸನ್ನು ಬಳಸಿ ಕ್ವಶನ್ಗಳನ್ನ ಕೇಳ್ತೀವಿ. I hope ನಿಮಗೆ ಹೂಸನ್ನು ಪ್ರಾಪರ್ ಆಗಿ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. Let's see next word, how. How ಅಂದರೆ ಹೇಗೆ ಅಂತ ಅರ್ಥ. ಇದು ಡಬ್ಲ್ಯೂ ಎಚ್ ಇಂದ ಸ್ಟಾರ್ಟ್ ಆಗಿಲ್ಲ, ಬಟ್ ಇದನ್ನ ಡಬ್ಲ್ಯೂ ಎಚ್ ಅನ್ನೋ ಒಂದು ಕ್ಯಾಟಗರಿಯಲ್ಲೇ ಸೇರಿಸ್ತೀವಿ. ಸೊ ಇದನ್ನು ಯಾವಾಗ ಯೂಸ್ ಮಾಡ್ತೀವಿ ಅಂದರೆ to ask about manner. Manner ಅಂದರೆ ಅದು ಹೇಗಾಗಿದೆ, ಹೇಗಾಯಿತು ಅಂತ ತಿಳ್ಕೊಳ್ಳೋದಕ್ಕೆ ನಾವು ಹೌ ಅನ್ನ ಬಳಸ್ತೀವಿ. ಸರಿನಾ? ಒಂದು ಎಕ್ಸಾಂಪಲ್ ನೋಡಿ. How did this happen? ಇದು ಹೇಗಾಯಿತು, ಯಾವ ರೀತಿ ಆಯಿತು, ನಾನು ತಿಳ್ಕೋಬೇಕು. How is your health? ನಿಮ್ಮ ಆರೋಗ್ಯ ಹೇಗಿದೆ, right? How is your health? I hope ನಿಮಗೆ ಹೌ ಅನ್ನ ಹೇಗೆ ಯೂಸ್ ಮಾಡೋದು ಗೊತ್ತಾಯ್ತು ಅಂತ ತಿಳ್ಕೊತೀನಿ. Let's move to the next word. Next one ನೋಡಿ, how many. How many ಅಂದರೆ ಎಷ್ಟು ಅಂತ ಅರ್ಥ. ಇದನ್ನು ಯಾವಾಗ ಬಳಸ್ತೀವಿ ನೋಡಿ, to ask about countable quantity ಅಥವಾ ನೌನ್ಸ್. ಇದು ತುಂಬ ಇಂಪಾರ್ಟೆಂಟ್ ಇದೆ. ಟು ಆಸ್ಕ್ ಅಬೌಟ್ ಕೌಂಟೇಬಲ್ ಅಂದರೆ ಯಾವ್ದಾವ್ ಯಾವ ವಸ್ತುಗಳನ್ನ ನಾವು ಎಣಿಸಬಹುದು, ಅವುಗಳಿಗೆ ನಾವು how many ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತೀವಿ. ಫಾರ್ ಎಕ್ಸಾಂಪಲ್ ನೋಡಿ, how many books do you have? ನಿನ್ನ ಹತ್ರ ಎಷ್ಟು ಪುಸ್ತಕಗಳಿವೆ? ಪುಸ್ತಕಗಳ ಪುಸ್ತಕಗಳನ್ನು ನಾವು ಎಣಿಸಬಹುದು, ಹೌದಲ್ವಾ? How many days are left? ಎಷ್ಟು ದಿನಗಳು ಉಳಿದಿವೆ, ರೈಟ್? ದಿನಗಳನ್ನು ನಾವು ಕೌಂಟ್ ಮಾಡಬಹುದು. How many ಅಂದರೆ ಎಷ್ಟು, ಇದನ್ನು ನಾವು ಕೌಂಟೇಬಲ್ ಕ್ವಾಂಟಿಟಿ ಅಥವಾ ನೌನ್ಸ್ಗಳ ಜೊತೆ ಬಳಸ್ತೀವಿ. ನೆಕ್ಸ್ಟ್ ನೋಡಿ, how much. How much ಅಂದ್ರೂ ಕೂಡ ಎಷ್ಟು ಅಂತಾನೆ ಅರ್ಥ. ಇದನ್ನು ಯಾವಾಗ ಬಳಸ್ತೀವಿ ಅಂದರೆ ಅನ್ಕೌಂಟೇಬಲ್ ಕ್ವಾಂಟಿಟಿ ಅಥವಾ ನೌನ್ಸ್ಗಳ ಜೊತೆ ಬಳಸ್ತೀವಿ. ಇಂಪಾರ್ಟೆಂಟ್ ಆಗಿ ಏನು ನೆನ್ ನೆನ್ಪಿಟ್ಕೋಬೇಕಂದ್ರೆ how many ಅಂದ್ರೂ ಕೂಡ ಎಷ್ಟು ಅಂತ ಅರ್ಥ, how much ಅಂದ್ರೂ ಕೂಡ ಎಷ್ಟು ಅಂತ ಅರ್ಥ. ಹೌ ಮೆನಿಯನ್ನ ಕೌಂಟೇಬಲ್ ನೌನ್ಸ್ ಅಥವಾ ಕ್ವಾಂಟಿಟಿಗಳ ಜೊತೆ ಬಳಸ್ತೀವಿ. ಅದೇ ರೀತಿಯಾಗಿ how much ಅನ್ನ ನಾವು ಅನ್ಕೌಂಟೇಬಲ್ ಕ್ವಾಂಟಿಟೀಸ್ ಅಥವಾ ನೌನ್ಸ್ಗಳ ಜೊತೆ ಬಳಸ್ತೀವಿ. How much water should we drink ಅಂದರೆ ನಾವು ಎಷ್ಟು ನೀರು ಕುಡಿಬೇಕು. ಇಲ್ಲಿ ವಾಟರ್ ಇದನ್ನು ಎಣಿಸ್ಬಹುದಾ, ಕೌಂಟ್ ಮಾಡಬಹುದಾ? ಇಲ್ಲ, ಅನ್ಕೌಂಟೇಬಲ್. ಅದಕ್ಕೆ ನಾವು how much ಅನ್ನ ಯೂಸ್ ಮಾಡಿ ಇದನ್ನ ಬಳಸಿದ್ವಿ. How many ಅಂತ ಯೂಸ್ ಮಾಡಿದ್ರೆ ಅದು ತಪ್ಪಾಗತ್ತೆ, ಸರಿನಾ? How much water should we drink?
How much sugar is in the milk, right? ಶುಗರ್ನ count ಮಾಡೋಕೆ ಬರುತ್ತಾ? ಮಾಡೋದಿಲ್ಲ, ಬರೋದಿಲ್ಲ, right? How many sugar is in the milk ಅಂತ ಹೇಳೋಕೆ ಬರಲ್ಲ. How much sugar is in the milk ಅಂತ ಹೇಳ್ತೀವಿ. I hope ನಿಮಗೆ how much ಮತ್ತು how many ನಡುವಿನ ಡಿಫ್ರೆನ್ಸ್ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಇನ್ನು ಬೋನಸ್ ಆಗಿ ಕೆಲವು ವರ್ಡ್ಸ್ಗಳನ್ನ ಡಿಸ್ಕಸ್ ಮಾಡೋಣ. How far ಅಂದರೆ ಎಷ್ಟು ದೂರ ಅಂತ ಅರ್ಥ. ಅಂದರೆ ಫಾರ್ ಎಕ್ಸಾಂಪಲ್ ನಮಗೆ ಡಿಸ್ಟೆನ್ಸ್ ಬಗ್ಗೆ ತಿಳ್ಕೊಬೇಕಾಯಿತು ಅಥವಾ ಡಿಸ್ಟೆನ್ಸ್ ಬಗ್ಗೆ ನಮಗೆ ಕ್ವಶನ್ ಕೇಳಬೇಕಾಯಿತು ಅಂದರೆ how far ಅನ್ನ ಬಳಸಿ ನಾವು ಕ್ವಶನ್ನ ಕೇಳ್ತೀವಿ. How long ಅಂದರೆ ಎಷ್ಟು ಹೊತ್ತು, ಅಂದರೆ ಸಮಯ, ಟೈಮ್ ಬಗ್ಗೆ ನಮಗೆ ಕೇಳಬೇಕಾಯಿತು, ಎಷ್ಟು ಸಮಯ ತಗೊಳತ್ತೆ ಅಥವಾ ಎಷ್ಟು ಸಮಯ ಬೇಕು, ಇವೆಲ್ಲ ಪ್ರಶ್ನೆಗಳನ್ನ ಕೇಳಬೇಕು ಅಂದರೆ how long ಅನ್ನ ಬಳಸಿ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ. How old ಅಂದರೆ ಎಷ್ಟು ಹಳೆಯದು, ರೈಟ್? How big ಅಂದರೆ ಎಷ್ಟು ದೊಡ್ಡದು, ಅಂದರೆ ಸೈಜಲ್ಲಿ ಅದು ಎಷ್ಟು ದೊಡ್ಡದಿದೆ ಅಂತ ಕೇಳಬೇಕಂದ್ರೆ how big ಅನ್ನ ಬಳಸಿ ಪ್ರಶ್ನೆಯನ್ನ ಕೇಳ್ತೀವಿ. I hope ನಿಮಗೆ ಇವೆಲ್ಲ ವರ್ಡ್ಸ್ಗಳು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆದರೆ ಈ ಒಂದು ವಿಡಿಯೋದ ಕಾಮೆಂಟಲ್ಲಿ ಎಲ್ಲ ವರ್ಡ್ಸ್ಗಳನ್ನು ಬಳಸಿ ಒಂದೊಂದು ಸೆಂಟೆನ್ಸ್ಗಳನ್ನ ಕ್ರಿಯೇಟ್ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ನಾನು ಏನಾದರೂ ಕರೆಕ್ಷನ್ ಇದ್ದರೆ ಕಾಮೆಂಟಲ್ಲಿ ತಮಗೆ ರಿಪ್ಲೈ ಮಾಡ್ತೀನಿ ಅಂತ. Hey guys, thank you so much for watching this video. If you like the video, don't forget to subscribe to the channel. Let's catch you in the next video. Till then, take care.